ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಕ್ ಜಾಥಾ ಮೂಲಕ ಮತದಾನ ಜಾಗೃತಿ ಸ್ವೀಪ್ ಸಮಿತಿ ಬೈಲಹೊಂಗಲ ಹಾಗೂ ತಾಲೂಕಾ ಆಡಳಿತದ ವತಿಯಿಂದ ನಗರದ ಚೆನ್ನಮ್ಮ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿ ಸ್ವೀಪ್ ಅಧ್ಯಕ್ಷರು ಗಂಗಾಧರ ಕಂದಕೂರ್ ಬೈಕ್ ಜಾಥಾಗೆ ಹಸಿರು ನಿಶಾನೆಯನ್ನ ತೋರಿಸಿದರು. ತಾಲೂಕಾ ತಹಶೀಲ್ದಾರ್ ಹನುಮಂತ ಶಿರಹಟ್ಟಿ ಮಾತನಾಡಿ, ಪ್ರಜಾಪ್ರಭುತ್ವ ಭಾರತದಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬ ಭಾರತೀಯನು ಮತದಾನ ಮಾಡುವ ಹಕ್ಕನ್ನ ಪಡೆದಿರುತ್ತಾನೆ. ಅಂತಹ ಹಕ್ಕಿನಿಂದ ವಂಚಿತರಾಗದೆ ಕಡ್ಡಾಯವಾಗಿ ಮತವನ್ನ ಚಲಾಯಿಸಿ ನಿಮ್ಮ ಹಕ್ಕನ್ನು ನೀವು ರಕ್ಷಿಸಿ ಎಂದು ಕರೆ ನೀಡಿದರು. ಚೆನ್ನಮ್ಮ ಸಮಾಧಿ ರಸ್ತೆಯ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮೂಲಕ ಚೆನ್ನಮ್ಮ ಉಪನಗರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅತಿ ಕಡಿಮೆ ಮತದಾನವಾಗಿರುವ ಹಿನ್ನೆಲೆಯಲ್ಲಿ ಬೈಕ್ ಜಾಥಾ ಮೂಲಕ ಚುನಾವಣೆಯ ಘೋಷ ವಾಕ್ಯಗಳನ್ನು ಕೂಗುತ್ತಾ ಮತದಾನ ಜಾಗೃತಿಯನ್ನ ಮಾಡಿದರು. ತದನಂತರ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮತ್ತು ನಗರದ ವಿವಿಧ ಓಣಿಗಳಲ್ಲಿ ಜಾಗೃತಿ ಜಾಥಾವನ್ನ ಮಾಡಿಕೊಂಡು ಮತದಾನವನ್ನ ಮೇ 7ರಂದು ಕಡ್ಡಾಯವಾಗಿ ಮಾಡುವಂತೆ ಕರೆ ನೀಡಿದರು. ಇಂದಿರಾನಗರದ ಮಾರ್ಗವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗಾರ್ಡನ್ಗೆ ಜಾಥಾವನ್ನ ಚಲಿಸಿ ವಿವಿಧ ನಗರ ಮತ್ತು ಓಣಿಗಳಲ್ಲಿ ಮತದಾನ ಜಾಗೃತಿ ಘೋಷವಾಕ್ಯಗಳನ್ನು ಕೂಗುತ್ತಾ ಜನಸಾಮಾನ್ಯರಿಗೆ ಓಟು ಮಾಡಿದವನೇ ಹೀರೋ, ಮಾಡಿ ಮಾಡಿ ಮತದಾನ ಮಾಡಿ ಇಂತಹ ಹಲವಾರು ಘೋಷವಾಕ್ಯಗಳನ್ನು ಹೇಳುತ್ತಾ ಮತದಾನ ಮಾಡುವಂತೆ ತಿಳಿಸಲಾಯಿತು. ಸ್ವೀಪ್ ಸಮಿತಿ ಅಧ್ಯಕ್ಷರು ಗಂಗಾಧರ ಕಂದಕೂರ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಮಾತನಾಡಿದರು. ಭಾರತವು ಪ್ರಜಾಪ್ರಭುತ್ವ ದೇಶ. ಇಂತಹ ದೇಶಕ್ಕೆ ಸಂವಿಧಾನವನ್ನು ತಂದುಕೊಟ್ಟಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇವತ್ತು ದೇಶದಲ್ಲಿ ಚುನಾವಣೆಯನ್ನ ನಡೆಯುತ್ತಿರುವುದಕ್ಕೆ ಇವರ ಕೊಡುಗೆ ಅಪಾರವಾಗಿದ್ದು, ಈ ಹಿಂದೆ ಮತದಾನವನ್ನ ಸ್ಥಿತಿವಂತರು, ಸುಂಕ ಕಟ್ಟುತ್ತಿರುವವರು ಹಾಗೂ ಪ್ರಮುಖ ಜನಾಂಗದವರು ಮಾತ್ರ ಮತದಾನ ಮಾಡುವ ಹಕ್ಕಿತ್ತು. ಆದರೆ ಭಾರತಕ್ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದ ಇಂದು ಪ್ರತಿಯೊಬ್ಬ ಭಾರತೀಯನು ಮತದಾನವನ್ನ ಮಾಡುವಂತಹ ಹಕ್ಕನ್ನು ಪಡೆದುಕೊಂಡಿದ್ದಾರೆ ಎಂದು ತಿಳಿಸಿದರು.